ಇವತ್ತು ಭಾನುವಾರ ಐದನೇ ತಾರೀಕ ಆ, ಬೀಳಗಿ ತಾಲೂಕ ಸುನುಗ್ Lt 2 Tanda ಅಲ್ಲಿ ನಾವು Congress ಪಕ್ಷಕ್ಕೆ ಪ್ರಚಾರ ಸಲುವಾಗಿ ಇಲ್ಲಿ ಬಂದಿದ್ದೆವು. ಆ, ಸಂಯುಕ್ತ ಪಾಟೀಲ್ ಪರವಾಗಿ ಪ್ರಚಾರ ಮಾಡ್ಲಾಕೆ ಆ, ನಮ್ಮ ಆತ್ಮೀಯರಾದ ಆ, ಮೈನು ಕಲಾದ್ಗಿ, ಮೊಯಿನ್ ಕಲಾದ್ಗಿ ಆ, ಮತ್ತು ಮುನೀರ್ ಉಕ್ಲಿ ಆ, ಮತ್ತು ಅಬ್ದುಲ್ ಜಬ್ಬಾರ್ ಕಲಾದ್ಗಿ ಮತ್ತು ಕಾಸಿಂ ಅಲಿ ಗೋಟೆ ಮತ್ತು ಇ- ಇಲ್ಲಿ ಮುಖಂಡರು ಆ, ಕೂಡಿದ್ರು. ಆ, ಲೋಕೇಶ್ ಗಿಮು lamani, ಕುಮಾರ್ lamani, ಮಹೇಶ್ lamani, ನಾರಾಯಣ್ lamani, ರಾಮು lamani, ಶಂಕರ್ ಜಾಧವ್, ಶಂಕರ್ ಕಾರುಬರಿ, ಶಿವಪ್ಪ ನಾಯ್ಕ್. ಇವತ್ತೆಲ್ಲ ಮುಖಂಡರು ಕೂಡ ತಮ್ಮ ಇವತ್ತು ನಾವು ಎಲ್ಲ ಸುನು Lt 2 sunag ತಾಂಡಾಗಿ ನಾವು ಬಂದಿದ್ದೆವು. ತಾವೆಲ್ಲರೂ ಇವತ್ತು Congress ಪಕ್ಷಕ್ಕೆ ನಮ್ಮ ಜೆ ಟಿ ಪಾಟೀಲ್ ಸಾಹೇಬರಿಗೆ ನಾವು ಈಗ ಮಾತಾಡಿದ್ವು. ನಿಮ್ಮ ಊರದ್ದು ಎಲ್ಲಿ ಏನ ಇಲೆಕ್ಷನ್ ಆಗಿನ ಮೇಲೆ ಏನೇನು ಸಮಸ್ಯೆಗಳು ಅದಾವು, ಆ ಸಮಸ್ಯೆಗಳು ನಾವು ಶಿವಾನಂದ ಪಾಟೀಲ್ ಸಾಹೇಬರಿಗೆ ಮತ್ತು ಅವ್ರ ಮಗಳ ಸುಪುತ್ರಿ ಆ, ಸಂಯುಕ್ತ ಪಾಟೀಲ್ ಅವರಿಗೆ ನಾವು ಹೇಳಿ, ನಾವು ಅಲ್ಪಸಂಖ್ಯಾತರ ಮುಖಂಡರು ಮತ್ತು ನಾವು ನೀವು ಎಲ್ಲ S C, S T, right, left ಏನೇನು ಎಷ್ಟು ಸಮಾಜಗಳದಾವು, ನಾವು ಎಲ್ಲರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ ಮಾಡೋಣ ಅಂತ ಹೇಳಿ ತಮ್ಮಲ್ಲಿ ಎಲ್ಲರಿಗೆ ನಾವು ವಿನಂತಿವಾಗಿ ಕೇಳ್ಕೊತೀವಿ. Congress ಪಕ್ಷಕ್ಕೆ, ಜೆ ಟಿ ಪಾಟೀಲ್ ಅವರಿಗೆ, ಸಂಯುಕ್ತ ಪಾಟೀಲ್ ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, Congress ಪಕ್ಷಕ್ಕೆ. ನಮಸ್ಕಾರ. ಆತು ಎಲ್ಲಾರು ನಮ್ಮ ಶಾಸಕರ ಕಡೆಯಲ್ಲಿಂತ್ರ ಆತು ಅಲ್ಲಿ ಮಾಡಿಸ್ತೀವಿ. ಇಲ್ಲಾಂದ್ರೆ ಶಿವಾನಂದ ಪಾಟೀಲ್ ಸಾಹೇಬರಿಗೆ ಆತು, ಅವ್ರ ಮಗಳಿಗೆ ಆತು, ನಿಮ್ಮ ಊರದ್ದು ಏನ್ ಸಮಸ್ಯೆ ಇರ್ತೈತಿ ಒಂದು ಮನವಿ ತಯಾರು ಮಾಡಿ. ಆ ಮನವಿ ನಿಮ್ದು ಏನೇನ್ ಸಮಸ್ಯೆ ಉಳಿದ ಅದ್ರಾಗ ರೈಟಿಂಗ್ನಾಗ ನಾವ ಮುಂದೆ ಬತ್ ನಿಂದ್ರಿಸಿ ಆ ಮನವಿ ಪೂರಾ ಮಾಡಿ ಹೇಳಿ ಅದು ಕೆಲಸ ಮಾಡೋದನ್ನ ಆಶ್ವಾಸನೆ ಜವಾಬ್ದಾರಿ ನಾವು ತಗೋತೀವಿ.
ನಾವು ಕೆಲಸ ಮಾಡ್ತೀವಿ. ಈಗ ಅವರು ಮಿನಿಸ್ಟರ್ ಅದಾರ ಶಿವಾನಂದ ಪಾಟೀಲ್ ಸಾಹೇಬ್ರು. ಹಾ, ಇಲ್ಲಿ ಅವ್ರಂತೂ ನಮ್ಮ ಹಿಂದೆ ಇರತಾರ, ಜೆ ಟಿ ಪಾಟೀಲ್ ಸಾಹೇಬ್ರು ಇರ್ತಾರ, ತಿಮ್ಮಾಪುರ್ ಸಾಹೇಬ್ರು ಇರ್ತಾರ.
ठीक है ना मुनीर?
ನಮ್ಗೆ ಯಾವ ಕಡೆ ಕೆಲಸ ಇರ್ತೈತಿ ಆ ಅವ್ರ ಕಡೆ ಕೆಲಸ ಮಾಡ್ಕೊಳ್ಳೋಣ. ಹಾ, ಇದಂದ್ರೂ ನಾವು ಪರ್ಫೆಕ್ಟ್ ಆಗಿ ಆಶ್ವಾಸನೆ ಕೊಡ್ತೀವಿ.